ನಾನು ರಾಜೀನಾಮೆ ಕೊಡುವುದಿಲ್ಲ ಅಂದ್ರೆ ನೀವು ಬಂಡತನವನ್ನು ಪ್ರದರ್ಶನ ಮಾಡ್ತಾ ಇದ್ದೀರಿ ಇದರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೂ ನಮ್ದು ಪ್ರಶ್ನೆ ಇದೆ ಕಾಂಗ್ರೆಸ್ ಹೈಕಮಾಂಡ್ ಅದು ಲೋ ಕಮಾಂಡ್ ಆಗಿದೆ ಯಾಕಂದ್ರೆ ಅವರು ಬೇಲ್ ಮೇಲೆ ಇದ್ದಾರೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಪ್ರಿಯಾಂಕಾ ಮತ್ತು ರಾಬರ್ಟ್ ಮಾತ್ರ ಎಲ್ಲರೂ ಬೇಲ್ ಮೇಲೆ ಇದ್ದಾರೆ ಹಾಗಾಗಿ ಈ ಬೇಲ್ ಮೇಲೆ ಅವರೇ ಆರ್ಥಿಕ ಅಪರಾಧದಲ್ಲಿ ಅಪರಾಧದಲ್ಲಿ ಅತ್ಯಂತ ಆರ್ಥಿಕ ಅಪರಾಧದಲ್ಲಿ ಗಹನವಾದಂಥ ಆರ್ಥಿಕ ಅಪರಾಧದಲ್ಲಿ ಅವರು ಬೇಲ್ ಮೇಲೆ ಇರೋದ್ರಿಂದ ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ಅವರಿಗೆ ನೀವು ರಾಜೀನಾಮೆ ಕೊಡಿ ಅಂತ ಹೇಳಕ್ ಆಗ್ತಾ ಇಲ್ಲ ಯಾಕಂದ್ರೆ ಅವರು ನೆಕ್ಸ್ಟ್ ಕೇಳ್ತಾರೆ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ನೀವು ವಿರೋಧ ಪಕ್ಷದ ನಾಯಕರು ರಾಜೀನಾಮೆ ಕೊಡಿ ಅಂತ ಹಾಗೆ ಕಾಂಗ್ರೆಸ್ ಪಾರ್ಟಿ ಸಂಪೂರ್ಣವಾದಂಥ ನೈತಿಕತೆಯಿಂದ ಕಳ್ಕೊಂಡು ಪರಿಣಾಮವಾಗಿ ಸಿದ್ದರಾಮಯ್ಯನವರು ಒಂದು ರೀತಿಯಲ್ಲಿ ಬಾಲನೆ ಅಲ್ಲಾಡಿಸ್ತಾ ಇದೆ ಅಂತ ಹೇಳ್ತಾರಲ್ಲ ಆ ಸ್ಥಿತಿ ಇವತ್ತು ಆಗಿದೆ ಹಾಗಾಗಿ ಈ ಸ್ಥಿತಿಯಲ್ಲಿ ಸಿದ್ದರಾಮಯ್ಯವರನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ನಿಮಗೇನಾದರೂ ಮರ್ಯಾದೆ ಇದ್ರೆ ಕೋರ್ಟಿನ ನೀವು ಅಬ್ಸರ್ವೇಷನ್ ಅನ್ನ ಗಮನಿಸಿ ರಾಜೀನಾಮೆ ಕೊಡ್ತೀರಿ ಪಾರ್ಟಿಯಲ್ಲಿ ನಿಮ್ಗಷ್ಟು ಗೌರವ ಇದ್ರೆ ನಿಮ್ಮ ನೇತೃತ್ವಕ್ಕಷ್ಟು ಬೆಲೆ ಇದ್ರೆ ನಿಮ್ಮನ್ನ ನೀವು ಕ್ಲೀನ್ ಆಗಿ ಬಂದರೆ ನಿಮ್ಮನ್ನು ಮತ್ತೊಮ್ಮೆ ಮುಖ್ಯಮಂತ್ರಿ ಬ್ಯಾಡ ನಾನು ಇದನ್ನು ಸ್ಪಷ್ಟಪಡಿಸಿದ್ದೇನೆ ಹಿಂದೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ನಾವು ಕಳವಲಿಕ್ಕೆ ಹೊರಗಿಲ್ಲ ನಮ್ಮ ಉದ್ದೇಶವೂ ಅದಲ್ಲ ತಪ್ಪು ಮಾಡಿದವರು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕು ಇದು ನಮ್ಮ ಆಗ್ರಹ ಆಗಿದೆ ಬೇರೆದವ್ರ ಕಾರ್ಯದ್ರೆ ಮಾಡಿರಿ ನೀವು ನೀವು ಬಾರಿ ಬಾರಿ ಎಲ್ಲ ಸಿಗಳಿಗೆ ಹಿಂಗೆ ತೊಂದರೆ ಆಗಿರ್ತದೆ ದೇವರಾಜರ್ ಸಿಂಗ್ ತೊಂದರೆ ಕೊಟ್ಟವರು ಬಿಜೆಪಿಯವರಲ್ಲ ಅವತ್ತು ನರೇಂದ್ರ ಮೋದಿ ರಾಜಕಾರಣದಲ್ಲೇ ಇರಲಿಲ್ಲ ನೀವು ತೊಂದರೆ ಕೊಟ್ಟವರು ಕಾಂಗ್ರೆಸ್ ಪಾರ್ಟಿ ಹಾಗಾಗಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ ನೀವು ಸಿಕ್ಕಾಕೊಂಡಿದ್ರಿ ರೆಡ್ ಹ್ಯಾಂಡ್ ಸಿಕ್ಕಾಕೊಂಡಿದ್ರಿ ರಾಜೀನಾಮೆ